Hi friends, ಎಲ್ಲರಿಗೂ ನಮಸ್ತೆ. ನಾನು Revathi, welcome back to my channel. ಇವತ್ತು ನಾವು ರಾಗಿ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ಇದು ಎಲ್ಲರ ಮನೇಲೂ ಮಾಡೋ ಅಂಥದ್ದೇ, ಆದರೆ ನಮಗೇನು ತಿಂಡಿಗೆ ಪ್ರಿಪೇರ್ ಮಾಡಿಲ್ಲ ಅಂದಾಗ ಕೂಡ ಬೇಗ ಮಾಡ್ಬೋದು. ಬನ್ನಿ, ಅದನ್ನ ಹೇಗೆ ಮಾಡೋದು ಮತ್ತು ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗುತ್ತೆ ಅಂತ ನೋಡೋಣ. ನಾನಿಲ್ಲಿ 4 ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಇದಕ್ಕೆ ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು ಹಾಕಿ ನೀರಲ್ಲಿ ಕಲಸಿಡ್ತಾ ಇದ್ದೀನಿ. ನೀವು ಎಲ್ಲ ತರಕಾರಿ ರೆಡಿ ಮಾಡ್ಕೊಳೋದಕ್ಕೆ ಮುಂಚೆ ಕಲಸಿಟ್ರೆ ಸಾಕು, ರಾತ್ರಿ ನೆನೆಸಿಡ್ಬೇಕಾದೇನಿಲ್ಲ. ಬೆಳಗ್ಗೆ ನೆನೆಸಿದ್ರು ಕೂಡ ದೋಸೆ ಚೆನ್ನಾಗಿ ಗರಿಗರಿಯಾಗೇ ಬರುತ್ತೆ. ಮತ್ತು ನಾನು ಇದಕ್ಕೆ ಅಕ್ಕಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಏನೂ ಆ ಥರದ್ದು ಆ್ಯಡ್ ಮಾಡ್ಕೊತಾ ಇಲ್ಲ. ನೋಡಿ, ಈ ಥರ ಗಂಟಿಲ್ಲದೆ ಇರೋಂಗೆ ನಿಧಾನಕ್ಕೆ ನೈಸು ಕಲಸಿ ಇಟ್ಬಿಟ್ರೆ ಸಾಕು. ನಾವು ಉಳಿದಿರೋ ತರಕಾರಿ ಪ್ರಿಪೇರ್ ಮಾಡ್ಕೊಬೋದು. ನೋಡಿ, ನಾನು ತುರಿದಿರೋಂಥ ಕೊಬ್ಬರಿ ಮತ್ತು carrot ತುರಿ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಜೀರಿಗೆ ಮತ್ತು ಒಂದು ಅರ್ಧ ಈರುಳ್ಳಿ, ಒಂದು 2 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಚ್ಚಿ ಹಾಕ್ಕೊತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ತರಕಾರಿ ಇರುತ್ತೋ ಅಥವಾ ಸೊಪ್ಪುಗಳಿರುತ್ತೋ ಅದನ್ನು ಸೇರಿಸ್ಬೋದು. ಸಬ್ಬಾಕ್ ಸೊಪ್ಪು ಹಾಕಿದ್ರೆ ತುಂಬ ಸ್ಮೆಲ್ಲು ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ಬ್ಯಾಟರ್ ಯಾವಾಗಲೂ ದೋಸೆಗಿಂತ ಸ್ವಲ್ಪ ತೆಳ್ಳಗಿರಬೇಕು. ದೋಸೆ ಹಿಟ್ಟಷ್ಟು ಗಟ್ಟಿ ಇದ್ದರೆ ಬರೋದಿಲ್ಲ, ಸ್ವಲ್ಪ ತೆಳುವಾಗೇ ಇರಲಿ. ಮತ್ತು ನಾನಿಲ್ಲಿ ಹೆಂಚಿಗೆ ಸ್ವಲ್ಪ ಎಣ್ಣೆ ಸವರಿ ಅದಕ್ಕೆ ದೋಸೆ ಹಾಕ್ತಾಯಿದ್ದೀನಿ. ಇದನ್ನು ನೀರು ದೋಸೆ ಹಾಕೋ ಥರ ಹಾಕಬೇಕು, ಹರ್ಡೋಕೆ ಹೋದರೆ ಕಿತ್ತೋಗುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಫ್ಲಿಪ್ ಮಾಡಿಕೊಂಡ್ರೆ ದೋಸೆ ರೆಡಿ ಆಗುತ್ತೆ. ನಾವು ಒಂದೇ ಸೈಡ್ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ನಾವು ಮೃದುವಾಗಿ ಬೇಕು ಅಂದರೆ ಎರಡು ಸೈಡ್ ಬೇಯಿಸ್ಕೊಂಡ್ರೆ ಮುಚ್ಚಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮೃದುವಾಗಿ ದೋಸೆ ರೆಡಿಯಾಗಿದೆ. ಇದು ಎಷ್ಟೊತ್ತು ಇಟ್ಟರೂ ಕೂಡ ನಮಗೇನು ನಾರು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಬಿಸಿಯಾಗಿ ತಿಂದಾಗ ಅದೊಂದು ಟೇಸ್ಟು, ಅದು ಗರಿಗರಿಯಾಗಿರುತ್ತೆ. ನೋಡಿ, ಚಟ್ನಿ ಜೊತೆಗೆ, ಚಟ್ನಿ ಪುಡಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮೊಸರು ಜೊತೆಗಂತೂ ತುಂಬ ಫೈನ್ ಕಾಂಬಿನೇಷನ್ನು. ನೋಡಿ, ನಾನಿಲ್ಲಿ ಇದಕ್ಕೆ ಚೆನ್ನಾದಾಲ್ ಮಾಡಿದ್ದೀನಿ ಮತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಜೊತೆ ರಾಗಿ ದೋಸೆ. ನಿಮಗೆ ನಾವು ಮಾಡಿರೋ ಅಡುಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.